ಜಯಿ, ಎಲ್ಲದಿಲೆ? ಒಂದಿಟ್ಟು ಚಾ ಕೇಡು. ಯಾಕ ಬಾಯಾಗ ಒಂಥರ ಆಗಾಕತ್ತತಿ. ಒಂದ್ ಕಪ್ ಚಾರ ಮಾಡಿಕೊಡು, ಕುಡ್ದು ಕುಂದಿರ್ತಾನಿ.
ಈ ಚಾರ ಇಡು, ಕುಡ್ದು ಕುಂದಿರ್ತಾನಂತ. ಕುಡ್ದು ಕುಂದ್ರದಂದ್ಬಿಟ್ಟು ಬೇರೆ ಏನ್ ಮಾಡ್ತತಿ ಮುದುಕಿ? ಬರೇ ಚಾ ಚಾ ಅಂತೇಳಿ ತಿಂತತ್ ನೋಡು. ಮುಂಜಾನೆಗಿಂತ್ರ ಒಂದ್ 10 ಸತ ಆತು, 10 ಕಪ್ ಕುಡಿತೀನಿ ನೋಡು ಚಾ. ಮತ್ತೆ ಶುಗರ್ ಬರ್ತೈತಿ ನನಗೆ, ಸಕ್ರೆ ಹಾಕಕ್ಕ ಬೇಡ ಎದಕ್ಕೂ ಅಡಿಗೆಗೆ ಅಂತಾಳ. ಇಟ್ಟು ಚಾ ಕುಡಿದ್ ಮಾತ್ರ ಕುಡಿದ್ರ ಮತ್ತೆ ಶುಗರ್ ಬರುದ, ಮತ್ತೇನ್ ಬರ್ತತಿ ಈಕಿಗೆ?
ಜಯಿ, ಎಲ್ಲಿ ಹೋದಿ? ನಿನಗ ಹೇಳಾಕತ್ತಾನಿ, ಚಾ ಕೀಡ್ಲೆ ಒಂದ್ ಕಪ್ಪು.
ಅತ್ತಿಯಾರ, ನಾ ನೀರಿಗೆ ಹೊಂಟನಿ. ನೀರಿಲ್ಲ ಮನ್ಯಾಗ ಕುಡಿಯಾಕ, ನೀರ್ ಖಾಲಿ ಆಗ್ಯಾವು, ನೀರ್ ತರಾಕ್ ಹೊಂಟನ್ ನಾನು.
ಒಂದ್ ಕಪ್ ಚಾ ಕಾಯಿಸ್ಕೊಟ್ಟು ಹೋಗ್ಲಿ, ಆಮೇಲೆ ಒಂದ ಕಪ್ ಇಡು. ಆಮೇಲೆ ನೀ ಎಲ್ಲಿ ಬೇಕಾದಲ್ಲಿ ಹೋಗು, ನಾ ಏನ್ ಕೇಳುದಿಲ್ಲ. ಮೊದ್ಲ ಚಾ ಕಾಯಿಸ್ಕೊಟ್ಟು ಹೋಗ್ಬಾ.
ಅಯ್ಯೋ ಅತ್ತಿಯಾರ, ಒಂದ್ ಕಪ್ ಚಾ ಇಡಾಕ ನೀರ್ ಇಲ್ರಿ, ಒಂದ್ ಕಪ್ ನೀರ್ನು ಇಲ್ರಿ ಮನ್ಯಾಗ. ತಡ್ರಿ, ಒಂದ್ ಕೊಡ ನೀರ್ ತಂದು ಆಮೇಲೆ ಕಾಸು ಕೊಡ್ತಾನಿ ಕುಡಿ ಅಂತ್ರೆ. ಮೊದ್ಲ ನೀರ್ ತರ್ತಾನಂತ. ಅಲ್ಲೇ ಕುಂತಾಳ ಮಗಳು, ಮುಂದ ಕುಂತಾಳ. ಇಬ್ರು ತಾಯಿ ಮಕ್ಕಳು ಮಾತಾಡ್ಕೊಂತ ಕುಂತಾರ. ಒಂದ್ ಕಪ್ ಚಾ ಇಡೋಗುವ ಮಗಳ ಅಂದ್ರೆ ಏನಕತ್ ನೋಡು. ನಾ ಇಲ್ಲಿ ಹಿತ್ತಲ್ದಾಗ ನೀರ್ ತರಾಕ್ ಹೊಂಟನಿ, ನನ್ನ ಒದರ್ತಾಳ ನಮ್ಮ ಅತ್ತಿ ದೊಡ್ಡ ದನಿ ಮಾಡಿ, ಜೈ ಚಾ ಕಿಡ್ಬಾ ಅಂತ ಹೇಳಿ. ಇವಕ್ ಚಾ, ಉಪ್ಪಿಟ್ಟು, ರೊಟ್ಟಿ, ಪಲ್ಯ, ಅನ್ನ, ಸಾರು ಅಂತೇಳಿ ಅಡಿಗೆ ಮಾಡಿ ಮಾಡಿ ಸಾಕಾಗೈತ್ ನೋಡು. ಏನು ತಿಂತಾವೋ ಏನು ಕುಡಿತಾವೋ, ಬರೀ ತಿನ್ನುದು ಕುಡಿದು ಅದನ್ನೊಂದ ಮಾಡ್ತಾವು, ಬ್ಯಾರೆ ಏನು ಕೆಲಸನ ಮಾಡುದಿಲ್ಲ. ಎಲ್ಲ ನಾ ಒಬ್ಬಕ್ಕೆ ಮಾಡಿ ಸಾಯ್ಬೇಕು. ಇವ್ರ ಮಣ್ಣಾಗಿಡ್ಲಿ, ಎಲ್ಲ ಸುತ್ತ ಕಡೆ ಬಂದು ನನಗ ಜೋಡಕ್ಕವು ಜೈ ಜೈ ಅನ್ಕೊಂತ. ನಮ್ಮ ಅತ್ತಿ ನನಗೆ ಜೈ ಜೈ ಅನ್ನೋ ಮುಂದೆ ನನಗೆ ಉರಿತಿರ್ತತಿ, ಮತ್ತೆ ಹೊಟ್ಯಾಗ ಆಕಿನ ಏನಾರ ಮಾಡಿಬಿಡ್ಲಿ ಅನಿಸ್ಬಿಡ್ತತಿ. ಆದ್ರೂ ಏನು ಮಾಡಕ್ಕಾಗುಲ್ಲ. ಜಯಕ್ಕ, ನೀ ಭಾಳ ಒದ್ರಾಡಕ್ ಹೋಗ್ಬೇಡ. ಇವ್ರದೆಲ್ಲ ತಲೆಯಾಗ ತಗೊಂಡು ಮತ್ತೆ ನಿನಗೆ ಸಿಟ್ಟು ಹೆಚ್ಚಾಗಿ BP ಗಿಪಿ ಹೆಚ್ಚಾತಂದ್ರೆ ಏನ್ ಮಾಡ್ತಿ? ಸಾಯಿ ಮಠ ಗುಳಿಗೆ ತಗೋಬೇಕಾಕತಿ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್. ಏಯ್ ಬಾರಾಗಿರ್ಜಕ್ಕ, ಇದೇನ ಇದು ರೆಡಿಯಾಗಿ ಎಲ್ಲೇ ಹೊಂಟಿ? ಏನ್ ಫಂಕ್ಷನ್ನಿಗದು ಹೊಂಟಿನ? ಹೂನ ಜಯಕ್ಕ, ಫಂಕ್ಷನ್ ಇತ್ತೈವ ಒಂದು, ಅದಕ್ಕೆ ಹೊಂಟಿದ್ನಿ. ನಮ್ಮ ಸ್ವಾದ್ರತ್ತಿ ಮಗಳು ಮನಿ ಹಾಕ್ಸಾಳಂತ ಇವ, ಆ ಮನಿ ಓಪನಿಂಗ್ ಇಟ್ಕೊಂಡಾರಂತ ಇವತ್ತ. ಅದಕ್ಕೆ ಫೋನ್ ಹಚ್ಚಿದ್ರವ್ರು ನಿನ್ನೆ ರಾತ್ರಿ, ಬಾರ್ವಾ ಅಂತ ಹೇಳಿ. ಅದಕ್ಕೆ ಹೊಂಟಿದ್ನಿ ನಾನು. ಮನ್ನಿನೂ ಹಚ್ಚಿದ್ರು ಫೋನ್, ನಾನು ನೋಡ್ತಂತ ತಗೋರ್ವಾ, ಬರಾಕಕ್ಕತ್ತೆ ಇಲ್ಲೋ, ಮತ್ತೊಮ್ಮೆ ಯಾವಾಗಾರ ಬರ್ತಾನಂತ ಅಂದಿದ್ನೆ. ಅದಕ್ಕೆ ಮತ್ತೆ ನಿನ್ನೆ ಯಾರ್ ಸತ ಹಚ್ಚಾರೇವ, ಬಾಗಿರ್ಜಕ್ಕ ಬಿಡಾಕ್ ಹೋಗ್ಬೇಡ, ಬಾಗಿರ್ಜಕ್ಕ ಬಿಡಾಕ್ ಹೋಗ್ಬೇಡ ಅಂತೇಳಿ. ಮತ್ತೆ ಅಟ್ ಕರಿಯಾಕತ್ತಾರ, ಇನ್ನ ಬಿಟ್ರೆ ಸರಿ ಆಗುದಿಲ್ಲ ಅಂತ ಹೇಳಿ ಹೊಂಟಿದ್ನಿ ನಾನು. ನನ್ನ ಗಂಡ ನಾನು ಇಬ್ರು ಕೂಡ ಹೊಂಟಿದ್ದೀವಿ, ಹೋಗಿ ಬಂದ್ರಾತಂತೇಳಿ. ಮತ್ತು ಹೋಗೋ ಟೈಮ್ನ್ಯಾಗ ಅವ ಒಲೆನಕತ್ವ ನನ್ನ ಗಂಡ, ಬ್ಯಾರೆ ಏನೋ ಕೆಲಸ ಬಂತಂತ ಒಂದು, ಅರ್ಜೆಂಟ್ ಐತಿ ನಂದು ಕೆಲಸ, ಬಿಡುವಂಗಿಲ್ಲ, ನಾ ಹೋಗ್ಬೇಕು, ನೀ ಒಬ್ಬಕ್ಕೆ ಹೋಗಿ ಬಂದ್ಬಿಡು ಅಂದವ. ಮತ್ತಿನ್ನೇನು ಹೋಗೋ ಟೈಮ್ನ್ಯಾಗ ಯಾರನ್ನಾರ ಕರೆದ್ರ ಬರ್ತಾರನ, ಮತ್ತು ನೀನೇ ಹೇಳ್ಬೇಕಿತ್ವಾ ನೀ ಅಂತಾರಂತೇಳಿ ನಾನು ಯಾರಿಗೂ ಹೇಳಕ್ ಹೋಗ್ಲಿಲ್ಲ. ಹೋಗಿ ಬಂದ್ರಾತ್ ನಡಿ ಒಬ್ಬಕ್ಕೆ ಅಂತೇಳಿ ಹೊಂಟಿದ್ನಿ ನಾನು. ಹೌದನ? ಹ್ಞೂ, ಹೋಗಿ ಬಾ, ನಡಿತೈತೆ ತಗೋ. ನೀ ಏನು ಒಬ್ಬಕ್ಕೆ ಅಡ್ಡಾಡ ಅಡ್ಡಾಡ್ತಿ, ಹೋಗಿ ಬಾ. ಹ್ಞೂ, ಹಂಗಂತೇಳಿ ನಾನು ಹೊಂಟನ ಜಯಕ್ಕ, ಲಗುನ ಹೋಗಿ ಲಗುನ ಬಂದ್ರಾತಂತೇಳಿ ಹೊಂಟಿದ್ನಿ ನಾನು. ಹೌದನ? ಹ್ಞೂ ಹ್ಞೂ, ಆತ್ ತಗೋ, ಹೋಗಿ ಬಾರ್ವಾ. ನಮ್ಮ ಮನ್ಯಾಗ ನೀರ್ ಖಾಲಿ ಆಗ್ಯಾವ ಇವಾಗ ಗಿರ್ಜಕ್ಕ. ಹ್ಞೂ, ಮಂದಿ ಭಾಳ ಆಗತ್ತೇವಲ್ಲ, ನೀರ್ ಸಾಲವಲ್ಲ ಇವ, ಅವು ನಳ ಚಂದಾಗಿ ಬಿಡವಲ್ಲ, ಹಂಗಾಗಿ ಕುಡಿ ನೀರ್ ಖಾಲಿ ಆಗ್ಬಿಟ್ಟವು. ನಾನು ಎರಡು ಕೊಡ ತುಂಬಿಡ್ತಿದ್ನಿ ಕುಡಿಯಾಕ, ಮೊನ್ನೆ ಒಂದ ಕೊಡ ತುಂಬಿಟ್ಬಿಟ್ಟ ನೀವ, ಹಂಗಾಗಿ ನೀರ್ ಖಾಲಿ ಆಗ್ಯಾವು. ಅದಕ್ಕೆ ಒಂದೆರಡು ಕೊಡ ನೀರ್ ತಂದ್ರಾತಂತೇಳಿ ಹೊಂಟಿದ್ನಿ. ಹೌದನ ಜಯಕ್ಕ? ಹ್ಞೂ, ತಗೊಂಬಾರ್ವಾ ಹಂಗಾರ. ಆತ್ ತಗೋರ್ವಾ, ಬಸ್ ಬರ್ತತಿ, ಹೊಕ್ಕನ್ ನಾನು. ಹ್ಞೂ ಹ್ಞೂ, ಆತ್ ತಗೋ, ಹೋಯ್. ಅಯ್ಯ, ನಕ್ಲೇಸ್ ನಂದಲ್ಲ ಇದು.
ಗಿರ್ಜಕ್ಕ ನಕ್ಲೇಸ್. ಅಯ್ಯಯ್ಯ ಜಯಕ್ಕ, ಅದ್ನೊಂದ್ ಮರತ್ ನೋಡು. ಇವ ನಿನಗೆ ಹೇಳಾಕಂತ ಬನ್ಯ ನಿಮ್ಮ ಮನಿಗಿಲ್ಲೇ, ಅದ್ನ ಮರ್ತು ಎಲ್ಲ ಹೇಳಿ ನೋಡು. ಹೌದಾ ಜಯಕ್ಕ, ಇದು ನಿಂದೆ ನಕ್ಲೇಸ್. ಮನಿ ಓಪನಿಂಗಿಗೆ ಹೊಂಟಿದ್ನಲ್ಲ, ಅದಕ್ಕೆ ಹಾಕೊಂಡು ಹೋದ್ರಾತಂತೇಳಿ ಹಾಕೊಂಡಿದ್ನಿ ನಾನು. ಚಂದಿತ್ತಲ್ಲ ನಕ್ಲೇಸು, ಈ ಸೀರೆಗೂ ಮ್ಯಾಚ್ ಆಕತ್ತಂತೇಳಿ ನಿನಗೆ ಹೇಳಿ ಹಾಕೊಂಡ್ರಾತಂತೇಳಿ ಹಾಕೊಂಡ್ ಬನ್ನಿ. ಇನ್ನ ನಿನ್ನಂತೆಗ್ ಬಂದು ಹೇಳಿ ಹೊಳ್ಳಿ ಮನಿಗೆ ಹೋಗಿ ಹಾಕೊಂಡು ಹೋಗುಟ್ಲೆ ಅಂದ್ರ ಬಸ್ಸು ತಪ್ಪಿಡ್ತತಿ, ಮತ್ತ ಲೇಟ್ ಆತಂದ್ರ ಬರುದು ಲೇಟ್ ಆಕತಿ. ಅದಕ್ಕೆ ಅತ್ತ ಹಾಕೊಂಡ ಹೋಗಿ ಅಲ್ಲೇ ಜಯಕ್ಕ ಹೇಳಿ ಹೋದ್ರಾತಂತೇಳಿ ಹಾಕೊಂಡ ಬಂದ್ಬಿಟ್ನಿ. ಹಾಕೊಂಡ್ ಹೋಗ್ಲೇ ಜಯಕ್ಕ? ಊರು ಬಿಡಾಡಿ ಕೊಳ್ಳಾಗ ಹಾಕೊಂಡ ಬಂದಾಳು. ಹಾಕೊಂಡು ಹೋಗ್ಬೇಕಂತೇಳಿ ಹಾಕೊಂಡು ಬಂದು ನಾ ಕೇಳಿದ ಮ್ಯಾಲ ಹೇಳಾಕತ್ತಾಳು. ಇವ ಏನ್ ಹೇಳ್ದೆ ಈಗೀಗ? ಹಾಕೊಂಡು ಹೋಗ್ಬ್ಯಾಡ ಅಂದ್ರ ಮತ್ತ ನಮ್ಮ ಅತ್ತಿಗೆ ನಮ್ಮ ನಾದ್ನಿಗೆ ಹೇಳಿಲ್ಲ ನನ್ನ ನಕ್ಲೇಸ್ ನಂದು ಅನ್ನೋದು ಈಕಿಗಟ್ಟ ಗೊತ್ತೈತಿ. ಮತ್ತು ಅವ್ರ ಮುಂದೆ ಪಿಟ್ಟಿಂಗ್ ಇಟ್ಲಂದ್ರ ಮತ್ತೆ ಇದ್ದಿದ್ ನಕ್ಲೇಸು ಹೊಕ್ಕತಿ. ಹಾಕೊಂಡು ಹೋಗಂದ್ರ ಹೊಸ ನಕ್ಲೇಸು ನಾನ ಎಲ್ಲಿ ಹಾಕೊಂಡು ಹೋಗಿಲ್ಲ. ಮೊನ್ನೆ ಆ ಬಾಡಿಗೆ ಮನೆ ಭವ್ಯಾನ್ ಮನೆಗೆ ಪೂಜೆ ಕಟ್ಟ ಹಾಕೊಂಡು ಹೋಗಿದ್ನಿ, ಹೊಳ್ಳೆ ಹಾಕೊಂಡೇ ಇಲ್ಲ. ಜೀವ ಮರ ಮರ ಅಂತತಿ. ಏನು ಹೇಳೇವ, ನಾವಳೆ ಕೊಟ್ನಿ ಗಿರ್ಜಿ ಕೈಯಾಗ ನಕ್ಲೇಸ್ ನೋಡಿ ಹೇಳಲ್ಲ, ಮತ್ತು ಹಾಕೊಂಡು ಹೆಂಗೆ ಬಂದಾಳ ನೋಡು, ಹಾಕೊಂಡೋಗ್ಲೇ ಜಯಕ್ಕ ಅಂತ. ಮಂದಿ ಸಾಮಾನ್ ಅಂದ್ರ ಮೊದ್ಲು ಹಾಕೊಳಕ್ ನಿಂದಿರ್ತಾರ ನೋಡು. ಏನು ಹೇಳೇವ ಈಗ? ಜಯಕ್ಕ ಜಯಕ್ಕ ಏನಾತ? ಅಲ್ಲ ಹಾಕೊಂಡು ಹೋಗ್ಲೇ ಬೇಡ ನಿನ್ನ ನಕ್ಲೇಸ್. ನೀ ಹಾಕೊಂಡು ಹೋಗಂದ್ರ ಅಷ್ಟ ಹಾಕೊಂಡು ಹೊಕ್ಕನಿವ, ಬ್ಯಾಡ ಅಂದ್ರ ತೆಗೆದಿಟ್ಟು ಹೊಕ್ಕನಂಗಾರ. ಹೆಂಗ್ ಮಾಡ್ಲಿ? ಹಾಕೊಂಡು ಹೋಗ್ಲೇ ಜಯಕ್ಕ? ನಿನಗ ಮನಸ್ಸಿದ್ರಷ್ಟ ಹಾಕೊಂಡು ಹೊಕ್ಕನಿವ. ಪಾಪ ನೀ ಬೇಜಾರ್ ಮಾಡ್ಕೋಬೇಡ ಮತ್ತ. ನೀ ಬೇಜಾರ್ ಮಾಡ್ಕೋತನಂದ್ರ ತೆಗೆದ್ ನಿನ್ ಕೈಯಾಗ ಕೊಟ್ಟು ಹೊಕ್ಕನಂತ. ಹಾಕೊಂಡು ಹೋಗ್ಲೇ ಬೇಡ ಜಯಕ್ಕ. ಅಲ್ಲ ನೀ ಹೇಳಿರಷ್ಟ ಹಾಕೊಂಡು ಹೊಕ್ಕನಿವ, ಇಲ್ಲ ಅಂದ್ರ ಹಿಡಿದ್ ಬಿಡು. ತಗೋಂಗಾರ ಇದು ನಕ್ಲೇಸ್ ತಗೋ, ಕೊಟ್ಟು ಹೊಕ್ಕನಿಲೆ, ತೆಗೆದ್ ಕೊಡ್ಲೆ. ಚಂದ ಇತ್ತಲ್ಲ, ಅದಕ್ಕೆ ನನಗೂ ಮನಸ್ಸಾತು. ಹಾಕೊಂಡು ಹೋದ್ರೆ ಜಯಕ್ಕೇನು ಅನ್ಕೋದಿಲ್ ಬಿಡು, ಆಕೇನು ಅನ್ಕೋತಾಳ ಪಾಪ, ಕೇಳಿರ್ ಕೊಟ್ಟ ಕೊಡ್ತಾಳಕಿ ಅಂತೇಳಿ ಹಾಕೊಂಡ್ ಬನ್ನಿವ ನಾನು. ನಿನಗ್ ಮನಸ್ಸಿದ್ರಷ್ಟ ಹಾಕೊಂಡು ಹೊಕ್ಕನಿವ, ಇಲ್ಲ ಅಂದ್ರ ಇಲ್ಲ. ಹೆಂಗ್ ಮಾಡ್ಲೇ ಜಯಕ್ಕ? ಆ ಗಿರ್ಜಕ್ಕ ಇರ್ಲೇಳು, ಹಾಕೊಂಡ್ ಬಂದ ಬಿಟ್ಟಿ ಮತ್ತ. ಪಾಪ ಚಂದ ಐತಂತ ಹಾಕೊಂಡಿಯ, ಇರ್ ತಗೋ, ಹಾಕೊಂಡು ಹೋಗ, ಅದಕ್ಕೇನಕ್ಕತಿ. ಅಲ್ಲ ಮತ್ತ ಮಕ ಒಂಥರ ಮಾಡಿಯಲ್ಲ ಜಯಕ್ಕ ನೀನು. ಯವ್ವ ನಿನಗಿಷ್ಟ ಇಲ್ಲಿಕ್ ನಾ ಏನ್ ಹಾಕೊಂಡು ಹೋಗುದಿಲ್ವಾ, ತಡಿ ತೆಗೆದು ಕೊಟ್ಟ ಬಿಡ್ತೇನೆ ತಡಿ ಜಯಕ್ಕ. ಪಾಪ ನೀ ಯಾಕ ಬೇಜಾರ್ ಮಾಡ್ಕೊಂಡಿ ಮತ್ತ ಏನಾರ ಮಾಡ್ಗಿಡ್ಯಾಳ ಅಂತ ಅನ್ಕೋತೇನ ನಕ್ಲೇಸಿಗೆ. ಯವ್ವ ಹಿಡಿವ ಕೊಟ್ಟ ಬಿಡ್ತೇನೆ ಹಿಡಿ, ಬ್ಯಾಡ ಬಿಡ್ವಾ. ಮತ್ತ ಮಕ ಒಂಥರ ಮಾಡಿ ನೀನು, ಇರ್ಲಿಡಿ ಬ್ಯಾಡ, ನಾ ಏನ್ ಹಂಗ ಹೊಕ್ಕ ನಡೀತೈತ್ ನನಗೇನು. ಅಯ್ಯ ಇಲ್ಲ ಗಿರ್ಜಕ್ಕ, ನಾ ಯಾಕೆ ಮಕ ಒಂಥರ ಮಾಡ್ಲಿ? ಅಯ್ಯ ಇಲ್ವಾ, ನಾ ಏನ್ ಅನ್ಕೋದಿಲ್ಲ ತಗೋ. ಹಾಕೊಂಡು ಹೋಗಿ ನಡಿತೈತಿ. ಆಜು ಬಾಜು ಅಂದ್ಮ್ಯಾಲ ಮತ್ತೆ ಓನ್ಯಾಗ ಎಲ್ಲಾರು ಒಬ್ರಿಗೊಬ್ರು ಹಾಕೊಳ್ಳೋದು ಇಸ್ಕೊಳ್ಳೋದು ಉಟ್ಕೊಳ್ಳೋದು ಇರುದ ತಗೋ. ಇರ್ಲಿ ತಗೋ, ನಾ ಏನ್ ಅನ್ಕೋಕತ್ತಿಲ್ವಾ ಗಿರ್ಜಕ್ಕ, ಇರ್ಲಿ ತಗೋ, ಹಾಕೊಂಡು ಹೋಗಿ ಬಾ. ಹಂಗಾದ್ರೂ ಸರಿ. ಅಯ್ಯ ನಂಗೆ ಗೊತ್ತಿತ್ತ ಜಯಕ್ಕ, ನೀನು ಕೇಳಿರ ಇಲ್ಲ ಅನ್ನೋದಿಲ್ಲ ಅಂತೇಳಿ. ಭಾಳ ಒಳ್ಳೆಕಿದಿ ನೀನು, ನನಗೆ ಗೊತ್ತಿತ್ತು, ಅದಕ್ಕೆ ಕೊಳ್ಳಾಗ ಹಾಕೊಂಡ ಬಂದ್ಬಿಟ್ಟಿದ್ನಿ ನಾನು. ಏನ್ ಅನ್ಕೋದಿಲ್ಲ ನಮ್ಮ ಜಯಕ್ಕ ಅಂತೇಳಿ. ಆ ತಗೋರ್ವಾ, ಹೊತ್ತಕತಿ ಬರ್ತಾನಂತ ತಗೋರ್ವಾ ನಾನು. ಹ್ಞೂ ಹ್ಞೂ ಗಿರ್ಜಕ್ಕ, ಹುಷಾರ ನಕ್ಲೇಸ್ ಹಂಗಾರ. ಅಯ್ಯಯ್ಯವ್ವ ನನಗೇನು ಗೊತ್ತಿಲ್ಲನ ಜಯಕ್ಕ, ಬಂಗಾರದ ನಕ್ಲೇಸು 1 ಲಕ್ಷ ಕೊಟ್ಟು ಮಾಡ್ಸಿ ನೀನು. ಹುಷಾರಿಂದ ಹಾಕೊಂಡೋಗಿ ಹುಷಾರಿಂದ ಹಾಕೊಂಡು ಬರ್ತಾನೆ ಇವ, ಏನು ಮಾಡಿಕೊಡುದಿಲ್ಲ. ಹುಷಾರಿಂದ ಇರ್ತಾನೆ ತಗೋ ನಾನು. ಬರ್ತಾನವಂತ್ವಾ, ಬಸ್ ಹೋಗ ತಗೋರ ಜಯಕ್ಕ, ಬರ್ತಾನೆ ನಾನು.
ಊರು ಬಿಡಾಡಿ ಗಿರ್ಜಿ ಗೊರ್ಜಿ ಯವ್ವ ನನ್ನ ನಕ್ಲೇಸ್ ಹಾಕೊಂಡು ಹೊಂಟಾಳ ನೋಡ್ ಹೊಸಾದ್. ಜೀವ ಮರ ಮರ ಅನ್ನಕತ್ತೈತೆ ಯವ್ವ. ಆಕಿ ಕೊಳ್ಳಾಗ ನೋಡಿ ಅದನ್ನ ಅಯ್ಯಯ್ಯೋ ತಕ್ಕೊಂಬಿಡ್ಲೇನ ಕೈ ಹಾಕಿ ಅನ್ನಿಸ್ತು. ಯವ್ವ ಕೊಡಾಕ ಮನಸ್ಸು ಇದ್ದಿದ್ದಿಲ್ಲ, ಬ್ಯಾಡ ಅಂದ್ರ ಮತ್ತ ಎಲ್ಲ ಪಿಟ್ಟಿಂಗಿಟ್ಟು ಎಲ್ಲ ಗದ್ಲ ಹಿಡ್ಸಳಂದ್ರ ಏನ್ ಮಾಡುದು, ಅದಕ್ಕಂತೇಳಿ ನಾನು ಸುಮ್ಮನೆ ಆದ್ನಿ. ಮಾಡಿಸ್ತೇಕಿ ನಾನು ಇನ್ನ ಎಲ್ಲಿ ಹಾಕೊಂಡು ಹೋಗಿಲ್ಲ, ಅದನ್ನ ಹಾಕೊಂಡ ಬಸ್ಸು ಹತ್ತಿಲ್ಲ, ಬ್ಯಾರೆ ಊರಿಗೆ ಹೋಗಿನೂ ಇಲ್ಲ. ಇಲ್ಲೇ ಒಂದಿಟ್ಟು ಮನೆ ಆಕಿ ಬಾಡಿಗೆ ಮನಿ ಭವ್ಯಾನ್ ಮನಿಗೆ ಹಾಕೊಂಡು ಹೋಗಿದ್ನಿ ಅಷ್ಟ. ಹೊಳ್ಳೆ ಕೊಳ್ಳಿಗೆ ಹಚ್ಚಿಲ್ಲ ಅದನ್ನ, ಈ ಬಿಡಾಡ್ ಹಾಕೊಂಡು ಅಡ್ಡಾಡಕತ್ಲು. ಯವ್ವ ನನ್ನ ನಕಲೇಸು ಏನ್ ಮಾಡಾಕತ್ತಿನ ಅಂತ ಪರಿಸ್ಥಿತಿ ಬಂದ್ಬಿಟ್ಟತ್ ನನಗ, ಏನು ಮಾಡಕ್ ಆಗುದಿಲ್ಲ. ಹಾಕೊಂಡ್ರ ಹಾಕೊಂಡು ಹೋಗೋಳು, ಹೆಂಗಾರ ಮಾಡಿ ಅದನ್ನ ಇಸ್ಕೊಂಡು ಬಂದು ಮನ್ಯಾಗ ಯಾರಿಗೂ ಗೊತ್ತಾಗ್ಲಂಗ್ ಮುಚ್ಚಿಡ್ಬೇಕು. ಯವ್ವ ಮೊದ್ಲು ನನ್ನ ನಕಲೇಸು ನನ್ನ ಮನೆಗೆ ತರ್ಬೇಕು. ಯವ್ವ ಬಂಗಾರದ ನಕಲೇಸು ಇನ್ನೊಬ್ಬಕ್ಕೆ ಹಾಕೊಂಡು ದಿಮಾಕ್ ಮಾಡೋದು ನೋಡಿರ ಹೊಟ್ಯಾಗ ಸಂಕಟಕತಿ. ಏನ್ ಮಾಡಾಕತಿ, ಏನು ಮಾಡಕ್ಕಾಗುಲ್ಲ. ಜೇಕ ಕೂಲ್ ಕೂಲ್, ಜೇಕ ಕೂಲ್ ಕೂಲ್.
ಜೈ ಬಂದೇನ್ಲೇ ನೀರ್ ತಗೊಂಡು ಚಾ ಕಾಸ್ಬಾರ್ಲೇ ಒಂದ್ ಕಪ್ಪು.
ಚಲೋ ಆತ್ ನೋಡ್, ಬಂದೇನ ಬಂದೇನ, ಇನ್ನ ಚಾನ ಕಾಸ್ಕೊಂಡಿಲ್ಲ ಕಾಂತತಿ ಮುದುಕಿ, ನನಗ ಕಾಯಕತ್ತತಿ. ಇನ್ನ ನೀರಿಗೆ ಹೋಗಿಲ್ಲ ನಾನು, ನೀರ್ ತಂದೇನ ಅಂತ ಹಾಳಾದ್ ಮುದುಕಿ. ಈ ಮುದುಕಿ ಸಂಬಂಧ ನೋಡಿ ಎಲ್ಲ ಆಗಿದ್ದು. ನನ್ನ ನಕ್ಲೇಸು ಇನ್ನೊಬ್ಬ ಹಾಕೊಂಡು ದಿಮಾಕ್ ಮಾಡಾಕತ್ತಿದ್ದು ಈ ಮುದುಕಿ ಮಗಳ ಸಂಬಂಧ. ನನ್ನ ಹೊಟ್ಟೆಯಾಗ ಬೆಂಕಿ ಬಿದ್ದತಿಲ್ಲಿ, ಈ ಮುದುಕಿ ಚಾ ಬೇಕಂತ. ಲೇ ಒದರ್ಕೊಂತ ಕುಂದ್ರ ಹೊಕ್ಕನ್ಯಾತ ಒಂದ್ ತಾಸು ಮನೆಗೆ ಬರುದಿಲ್ಲ ನೋಡಿ. ಮಣ್ಣಾಗಿಡ್ಲಿ ನೀನು ಜೋಡಾಗ್ಯಾವ ನನಗ. ಈ ನಳ ಬಿಡು ಬಾಡೆ ಒಬ್ಬ ಇಟ್ಟು ಕಾಡ್ತಾನ. ನೆಟ್ಟಗ ನಳ ಬಿಟ್ರೆ ನೀರ್ ಹೊರದ್ ನಮಗೆ ಯಾಕೆ ಬರ್ತತಿ? ನೆಟ್ಟಗ ನಳ ಬಿಡುದಿಲ್ಲ, ನೀರ್ ಹೊತ್ತಿದ್ದ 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 ಹಾಳಾಗಿ ಹೋಗ್ಲತ್ತಾಗ. ಸುತ್ತಾ ಕಡೆ ನನಗ ಕಾಟ ಗಂಟು ಬಿದ್ದತೆ ಅಂತ ನಾನು. ಗಂಡ ನೋಡಿರ್ ಹಂಗ, ಅತ್ತಿ ನೋಡಿರ್ ಹಂಗ, ನಾದ್ನಿ ನೋಡಿರ್ ಹಿಂಗ, ಹಾಳಾಗಿ ಹೋಗ್ಲಿ ಎಲ್ಲ ನನಗ ಜೋಡಕಾವ್ ನೋಡು, ತಲಿ ಕೆಟ್ಟ ಹೋಗೈತಿ. ಇಲ್ಲಿ ಬರಾಕತ್ತಾವ ನನ್ನ ಗಂಡ ಹೌದಿಲ್ಲ? ಹೌದು, ಬಾಂಡ್ಲಿ ತಲಿ ಗುಲಾಬಿ ಅಂಗಿ, ಹೌದು ನನ್ನ ಗಂಡ. ಕೈಯಾಗೇನೋ ಹಿಡ್ದಾನಲ್ಲ, ಎಲ್ಲಿ ಹೋಗಿದ್ದ ಏನು? ಎಲ್ಲಿ ಹೋಗಿಲ್ಲ ಇವ, ಮುಂಜಾನೆ ಚಾ ಕುಡ್ ಹೋದ, ಈಗ ಬರಾಕತ್ತಾನು, ಏನಾತು?
ಜಯಿ, ಇಲ್ಲೇನ್ ಮಾಡಕತ್ತಿ ನೀನ?
ಆ ಕೆಲಸ ಇಲ್ಲ ನನಗ, ಅದಕ್ಕೆ ನಡು ರೋಡ್ನ್ಯಾಗ ನಿಂತ್ಕೊಂಡು ಡ್ಯಾನ್ಸ್ ಮಾಡಕತ್ತಾನಿ ಕೊಡ ಹಿಡ್ಕೊಂಡು. ಕಣ್ಣಿಗೆ ಕಾಣವಲ್ದು, ಕೊಡ ಹಿಡ್ಕೊಂಡು ಎಲ್ಲಿ ಹೋಗ್ತಾರೆ? ನೀರಿಗೆ ಹೊಂಟನಿ, ಮತ್ತೆ ಇಲ್ಲೇನ್ ಮಾಡಕತ್ತಿ ಅಂತ. ನಂದ್ ಹಂಗಿರ್ಲಿ, ಇದೇನಿದ್ ನೀನ್ ಅವತಾರ? ಇದ್ಯಾರ ಬ್ಯಾಗ್? ಎಲ್ಲಿದ್ದಿದ್ ಬ್ಯಾಗ್ ಯಾರ್ದು?
ಈದ ಮಾವಂದ್ಲೇ, ಮಾವು ಬಂದ.
ಮಾವ? ಯಾ ಮಾವ? ನಮ್ ತಮ್ಮ ಬಂದ ಏ ನಮ್ಮ ಅಣ್ಣ ಬಂದ? ಯಾರ್ ಬಂದ್ರು? ಎಲ್ಲಿದಾರ? ಯಾರ್ ಬಂದ್ರ? ಅಣ್ಣ ಬಂದಾನು, ತಮ್ಮ ಬಂದಾನು, ಯಾರ್ ಬಂದಾರು? ಎಲ್ಲಿ ಕಾಣವಲ್ರಲ್ಲ ಯಾರು? ನೀ ಒಬ್ಬ ಬ್ಯಾಗ್ ಹಿಡ್ಕೊಂಡ್ ಬರಾಕತ್ತಿ, ಎಲ್ಲಿದಾರ?
ಅಯ್ಯೋ ತಡಿಲೇ ಹೇಳ್ತನಿ, ನಿಮ್ಮ ಅಣ್ಣ ನಿಮ್ ತಮ್ಮ ಅಲ್ಲ, ನಮ್ಮ ತಂಗಿ ಗಂಡ ಮಾವ ಅವ ಬಂದ.
ಏನು ನಿಮ್ಮ ಮಾವ? ನಿಮ್ಮ ತಂಗಿ ಗಂಡ ಬಂದ? ಯಾಕ, ಎದಕ್ ಬಂದ್ರ?
ಅಲ್ಲಿ ಯಾಕಂತಿಲ್ಲಿ, ತಂಗಿ ಬಂದಾಳಲ್ಲ ಅದಕ್ಕೆ ಅವ ಬಂದಾನು. ಹ್ಞೂ, ನನ್ ಹಿಂದೆ ಬರಾಕತ್ತಿದ್ದಲ್ಲ, ಎಲ್ಲಿ ಹೋದಿವ? ಅಲ್ಲಿ ನಿಂತಾನ ಅಂಗಡ್ಯಾಗ ಎಲ್ಲ ಅಡ್ಕಿ ತಗೊಳಾಕ. ಏ ಮಾವಾರ ಬರ್ರಿ ಲಗುನ. ಹಾ ಮಾವ ಬನ್ನಿ ಬನ್ನಿ. ಏನಿಲ್ಲ ಮಾವ, ಅಲ್ಲೊಂದಿಟ್ಟು ಎಲೆ ಅಡ್ಕಿ ತಗೊಳಕತ್ತಿದ್ನಿ, ಖಾಲಿ ಆಗ್ಬಿಟ್ಟಿತ್ತದು ಬಸ್ನ್ಯಾಗ ಹಾಕೊಂಡ, ಅದಕ್ಕೆ ಒಂದಿಟ್ಟು ತಗೊಂಬನ್ನಿ. ಹೌದನ ಮಾವ, ಇರ್ಲಿ ಬಾ ಮಾವ, ನಾ ತಗೊಂಬರ್ತಾನಂತ, ಬಾ ಮನಿಗಾರ ಹೋಗುನ್ ಮೊದ್ಲ. ಹ್ಞೂ ಹ್ಞೂ ನಡಿ. ಅಯ್ಯ ತಂಗ್ಯವಾರ ಇಲ್ಲಿ ಅದಾರಲ್ಲ, ತಂಗ್ಯವ ಆರಾಮದಿಯನ್ವಾ?
ಆ ಹ್ಞೂ ಅನ್ನಾರ, ಆರಾಮದನ್ರಿ, ನೀವು ಆರಾಮದಿರಿ ಅನ್ನಾರ?
ಹ್ಞೂ ಮಾತಂಗೆವ, ನಾನು ಆರಾಮದನ್ ನೋಡು. ಅದು ನಿಮ್ಮ ನಾದ್ನಿ ನನ್ನ ಹೆಂಡತಿ ಹೊಳ್ಳೆ ಮಳೆ ಫೋನ್ ಹಚ್ಚಾಕತ್ಲವ, ಬರ್ರಿ ಬರ್ರಿ ನಿಮ್ಮನ್ನ ನೋಡೋಂಗಾಗೈತಿ ಬರ್ರಿ ಬರ್ರಿ ಅಂತೇಳಿ. ಹ್ಞೂ ಹಂಗಾಗಿ ಮಾವಾರು ಫೋನ್ ಹಚ್ಚಿ ಬರ್ರಿ ಮಾವಾರ ನಮ್ಮ ತಂಗಿ ಬಾಳ್ ನೆನ್ಸಾಕತ್ತಾಳು ಬರ್ರಿ ಅನ್ನಕತ್ರ. ಹಂಗಾಗಿ ಬಂದ ಬಿಟ್ನಿವ ನಾನು.
ಏ ಚಲೋ ಆತ್ರಿ ಅನ್ನಾರ ಬಂದಿದ್ ನೀವು. ಹಾ ನಮಗೂ ನೋಡುವಂಗಾಗಿತ್ತಲ್ರಿ ನಿಮ್ಮನ್ನ, ಬಂದು ಚಲೋ ಮಾಡಿದ್ರಿ ನೀವು. ಹಾ ನಿಮಗ್ ಫೋನ್ ಹಚ್ಚಿ ಚಲೋ ಕೆಲಸ ಮಾಡ್ಯಾರ ನೋಡ್ರಿ ಇವ್ರು. ನಂಗಂತೂ ಭಾಳ ಖುಷಿ ಆತ್ರಿ ನೀವು ಬಂದಿದ್ದ. ಹಾ ಚಲೋ ಮಾಡಿದ್ರಿ ಬಂದ್.
ಅಲ್ಲ ರೋಡ್ನ್ಯಾಗ ಮಾತಾಡ್ಕೊಂತ ನಿಂದಿರ್ತಿ ಅನ್ಲೇ ಜೈ, ನೀನ ಮನಿಗದು ಕರ್ಕೊಂಡು ಹೋಗುನ ಬ್ಯಾಡ, ಬಾ ಬಾ ಲಗುನ ಮನಿಗ್ ಬಾ, ನೀ ನೀರ್ ತಗೊಂಡು ನಾವು ಮನಿಗ್ ಹೋಗಿರ್ತೇವೆ. ಮಾವಾರ ನಡ್ರಿ ಮನಿಗ್ ಹೋಗುನ್ ನಡ್ರಿ.
ಆ ಹಾ ಹಾ ನೀವು ಕರ್ಕೊಂಡು ಹೋಗ್ರಿ ಮನಿಗೆ, ನಾ ನೀರ್ ತಗೊಂಡ್ ಬರ್ತಾನಂತ.
ಹ್ಞೂ ಆತ್ ತಗೋರ್ವಾ ತಂಗಿ, ಹಂಗಾರ ನಾ ಮನಿಗ್ ಹೋಗಿರ್ತೀವಿ, ಬಾ ನೀ ಹಂಗಾರ. ಜಯ ಲಗುನ ನೀರ್ ತಗೊಂಡ್ ಬಾಲೆ, ಚಾದು ಕಾಸ್ಬೇಕಲ್ದ ಮಾವಾಗ, ಅದಕ್ಕ ಲಗುನ ಬಾನಿ, ನಾವು ಹೋಗಿರ್ತೇವೆ ಮುಂದ.
ಏ ಬಾಂಡ್ಲಿ ತಲಿ ಅವನ ಲಗುನ ಬಾ ಚಾ ಕಾಸ್ಬೇಕಂತ. ನಿನ್ನ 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 ಏನು ಮಾಡ್ಲೆ ನಿನ್ನ, ಇನ್ನ ಯಾರನ್ನ ಕರ್ತತೆ ಏನ ಇದು, ಏನು ಜೋಡಾದ ಯವ್ವ ನನ್ನ ಗಂಡ, ಗಂಡಲ್ಲ ಯವ್ವ ಇವ, ನನಗ ಬೇಕಂತ ಬೇಕಂತ ಕಾಡಾಕ ಹಿಂಗ ಮಾಡಾಕತ್ತ ನೀವ. ಫೋನ್ ಹಚ್ಚಿ ಕರ್ದಾನಂತ ನೋಡು ತಂಗಿ ಗಂಡನ, ಬರ್ರಿ ಮಾವರ ಅಂತ. ಏನ ಕಡಿಮೆ ಆಗಿದ್ದಿತ್ತು ಇವಂಗ ಮನ್ಯಾಗ ನಿಗ್ರ. ಆ ಮನ್ಯಾಗ ಇಬ್ರು ಜೋಡಾಗ್ಯಾರಲ್ಲ ತಾಯಿ ಮಗಳು, ಅವ್ರದ್ದು ಮಾಡ್ಬಿಟ್ಲೇನ ಸಾಕಾಗೈತ್ ನನಗ. ಮತ್ ಇವನೊಬ್ಬನ್ ತಂದು ಜೋಡ್ ಮಾಡಾಕತ್ತಾನ ನನ್ನ ಮನಿಗೆ. ಯವ್ವ ಯವ್ವ ಏನ್ ಮಾಡ್ಲಿ ಯವ್ವ ನಾ ಈಗ, ಅಟ್ರುಗಿ ನಾನ ಮಾಡಿ ಹಾಕ್ಬೇಕು, ನಾನೇ ಅರ್ಬಿ ಉಗಿಬೇಕು, ನಾನೇ ಬಾಂಡೆ ತಿಕ್ಬೇಕು, ಮತ್ತ ಮ್ಯಾಲ ನೀರು ಬೇರೆ ಹೊರಬೇಕು. ಹೆಂಗೆ ಹೇಳ್ಕೊಂಡ್ ನೋಡ್ ನನಗ, ನೀರ್ ತಗೊಂಡ್ ಬಾಲಿನಿ ಅಂತ. ಮಾಡ್ತಾನೆ ನಿನ್ನ ಬಾಂಡ್ಲಿ ತಲಿ ನಿನ್ನ ಮಾಡ್ತಾನೆ ನಿನ್ನ, ಏನ್ ಮಾಡ್ಲಿ? ಹಿಂಗ ಬಿಟ್ರ ಆಗುದಿಲ್ಲ ಇದು. ಕೂಲ್ ಜಯಕ್ಕ ಕೂಲ್ ಜಯಕ್ಕ ಅಂತೇಳಿ ಕೂಲ್ ಕೂಲ್ ಆಗಿದ್ನಿ ಅಂದ್ರ ಇವ್ರು ನನ್ನ ತಕದೈ ತಕದೈ ಅಂತೇಳಿ ಡ್ಯಾನ್ಸ್ ಮಾಡ್ತಾರ ನನ್ನ ಕಡೆ. ಏನಾರ ಪಿಲ್ಯಾನ ಮಾಡ್ಬೇಕು ಜಯಕ್ಕ, ನಿನ್ನ ತಲಿ ಓಡಿಸು, ಪಿಲ್ಯಾನ ಮಾಡು, ಹೆಂಗಾರ ಮಾಡಿ ರೊಟ್ಟನು ಹೊರಗೆ ಹಾಕು. ಏನ್ ಮಾಡ್ಲಿ, ಏನಾರ ಪಿಲ್ಯಾನ ಮಾಡಬೇಕ, ಹಂಗ ಇದ್ರ ಆಗುದಿಲ್ಲ. ಏನ್ ಮಾಡ್ಲಿ ಏನ್ ಮಾಡ್ಲಿ, ಏನಾರ ಒಂದು ಮಾಡ್ತಾನ ಒಟ್ಟ. ಈ ಬಾಂಡ್ಲಿ ತಲಿ ಒಂದು ಗತಿ ಕಾಣಿಸೇ ಬಿಡ್ತಾನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.